ಗುರುಬ್ರಹ್ಮ ಗುರುರ್ವಿಷ್ಣುಃ ಗುರುರ್ದೇವೋ ಮಹೇಶ್ವರಃ ಗುರುರೇವ ಪರಂಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅಧ್ಯಾಯ ನಾಲ್ಕು, ವಂಗಬಂಧುಗಳ ಸಂಗದಲ್ಲಿ ಮುಂದುವರಿದ ಭಾಗ. ಫೆಬ್ರವರಿ ಇಪ್ಪತ್ತೆಂಟನೇ ತಾರೀಕು ಸಮಾರಂಭ ನಡೆದ ಕೆಲ ದಿನಗಳಲ್ಲೇ, ಎಂದರೆ ಮಾರ್ಚ್ ನಾಲ್ಕರಂದು ಗುರುವಾರ ಸ್ವಾಮೀಜಿ ಕಲ್ಕತ್ತಾದಿಂದ ತಮ್ಮ ಎರಡನೇ ಸಾರ್ವಜನಿಕ ಭಾಷಣ ಮಾಡಿದರು. ಸ್ಟಾರ್ ಥಿಯೇಟರಿನಲ್ಲಿ ಅವರು ಮಾಡಿದ ಭಾಷಣದ ವಿಷಯ ವೇದಾಂತದ ವಿವಿಧ ಮುಖಗಳು ಎಂದು. ಧಾರ್ಮಿಕ ವಿಚಾರಗಳ ಕುರಿತಾದ ಭಾಷಣಗಳನ್ನು ಮಾಡಲು ಅವರಿಗೀಗ ಸ್ವಲ್ಪವೂ ಇಷ್ಟವಿರಲಿಲ್ಲ. ಅವರ ಮನಸ್ಸೀಗ ಜನರ ದಾರಿದ್ರ್ಯವನ್ನು ಕುರಿತ ಚಿಂತೆಯಲ್ಲಿ ತೊಡಗಿತ್ತು. ಅಲ್ಲದೆ ಭೀಕರ ಕ್ಷಾಮ ಬೇರೆ ಆವರಿಸಿ ಉತ್ತರ ಹಾಗೂ ಮಧ್ಯ ಭಾರತದಲ್ಲಿ ಲಕ್ಷಾಂತರ ಮಾನವ ಜೀವಗಳನ್ನು ಆಹುತಿ ತೆಗೆದುಕೊಳ್ಳುತ್ತಿತ್ತು. ಧರ್ಮ ಬೋಧನೆಯು ಬರೀ ಹೊಟ್ಟೆಗಲ್ಲ ಎಂಬ ಶ್ರೀರಾಮಕೃಷ್ಣರ ಮಾತು ಅವರ ಕಿವಿಯಲ್ಲೀಗ ಮಾರ್ದನಿಗೊಳ್ಳುತ್ತಿತ್ತು. ಆದರೂ ಸ್ವಾಮೀಜಿ ಕಲ್ಕತ್ತದ ನಾಗರಿಕರ ಬೇಡಿಕೆಗೆ ಮಣಿದು ಈ ಉಪನ್ಯಾಸವನ್ನು ನೀಡಲೊಪ್ಪಿದರು. ಅಲ್ಲದೆ ಅವರು ಯಾವ ತಮ್ಮ ವಿನೂತನ ವ್ಯಾಖ್ಯಾನಗಳಿಂದ ಹಿಂದೂ ಧರ್ಮವನ್ನು, ವೇದಾಂತವನ್ನು ಜನಪ್ರಿಯಗೊಳಿಸಿದರೋ, ವಿಖ್ಯಾತಿಗೊಳಿಸಿದರೋ ಆ ವ್ಯಾಖ್ಯಾನವನ್ನು ತಾವೂ ಕೇಳಬೇಕೆಂದು ಕಲ್ಕತ್ತದ ಜನ ಬಯಸಿದ್ದು ಸಹಜವೇ ಅಲ್ಲವೇ? ಅಲ್ಲದೆ ಅವರು ಬೋಧಿಸಿದಂತಹ ವೇದಾಂತವೇ ಹಿಂದೂ ಧರ್ಮದ ಸಾರ ಸರ್ವಸ್ವವಲ್ಲ ಎಂಬ ಟೀಕೆ ಕೇಳಿ ಬಂದಿತ್ತು. ಅದಕ್ಕೀಗ ಉತ್ತರಿಸಲು ಹಾಗೂ ತಮ್ಮ ನಿಲುವನ್ನು ಸಮರ್ಥಿಸಿಕೊಳ್ಳಲು ಇದೊಂದು ಅವಕಾಶವೆಂದು ಸ್ವಾಮೀಜಿ ಭಾವಿಸಿದರು. ಸಮಾರಂಭವನ್ನು ಶಿಸ್ತುಬದ್ಧವಾಗಿ ನಡೆಸುವ ಉದ್ದೇಶದಿಂದ ಈ ಭಾಷಣಕ್ಕೆ ಪ್ರವೇಶ ಶುಲ್ಕವನ್ನು ನಿಗದಿಪಡಿಸಲಾಗಿತ್ತು. ಬೆಲೆ ರು ಎರಡು, ರು ಒಂದು ಮತ್ತು ಎಂಟಾಣೆ. ಸಮಾಜದ ಉನ್ನತ ವರ್ಗದ ಗೌರವಾನ್ವಿತ ಸಭಿಕರಿಂದ ಸಭಾಂಗಣ ತುಂಬಿ ಹೋಗಿತ್ತು. ಸುಮಾರು ಒಂದೂವರೆ ಗಂಟೆಗಳ ಕಾಲ ಸಾಗಿದ ಈ ಭಾಷಣವು ತತ್ವಶಾಸ್ತ್ರವನ್ನು ಕುರಿತ ಅವರ ಅತ್ಯುತ್ಕೃಷ್ಟ ಭಾಷಣಗಳಲ್ಲಿ ಒಂದಾಗಿತ್ತು. ಶ್ರೀಯುತ ನರೇಂದ್ರನಾಥ ಸೇನರು ಅಧ್ಯಕ್ಷತೆ ವಹಿಸಿದರು. ಇವರಲ್ಲದೆ ಇತರ ಹಲವಾರು ಗಣ್ಯ ವ್ಯಕ್ತಿಗಳು ಅಲ್ಲಿ ಉಪಸ್ಥಿತರಿದ್ದರು. ಸ್ವಾಮೀಜಿಯವರ ಮೊದಲ ಕೆಲವು ಮಾತುಗಳೇ ಶ್ರೋತೃಗಳಲ್ಲಿ ವಿದ್ಯುತ್ ಸಂಚಾರವನ್ನು ಉಂಟು ಮಾಡಿದವು. ಸ್ವಾಮೀಜಿ ನುಡಿದರು, ಯಾವ ಅಗಾಧ ಕಾಲಗರ್ಭದೊಳಕ್ಕೆ ಚಾರಿತ್ರಿಕ ದಾಖಲೆಗಳ ಮಾತು ಆಗಿರಲಿ, ಪರಂಪರಾಗತವಾದ ಅಂತೆಕಂತೆಯ ಕಥೆಗಳ ಮಂದಪ್ರಕಾಶವೂ ತೂರಿ ಹೋಗಲಾರದೋ, ಆ ಆಳದಿಂದಲೂ ಉಜ್ವಲ ಕಾಂತಿಯೊಂದು ನಿರಂತರವಾಗಿ ಹೊಮ್ಮಿ ಬರುತ್ತಿದೆ. ಆ ಕಾಂತಿಯು ಬಾಹ್ಯ ಪ್ರಕೃತಿಯ ಪ್ರಭಾವಕ್ಕನುಗುಣವಾಗಿ ಕೆಲವೊಮ್ಮೆ ಮಂದವಾದರೂ ಎಂದಿಗೂ ನಾಶವಾಗದೆ ಸ್ಥಿರವಾಗಿ ಪ್ರಕಾಶಿಸುತ್ತಿದೆ. ಯಾರ ಕಣ್ಣಿಗೂ ಕಾಣದಂತೆ, ಯಾರ ಅರಿವಿಗೂ ಬಾರದಂತೆ ಉದುರಿ ಅತಿ ಸುಂದರ ಗುಲಾಬಿಯೊಂದನ್ನು ಅರಳಿಸುವ ಮುಂಜಾನೆಯ ಹಿಮಮಣಿಯಂತೆ ಈ ಜ್ಯೋತಿಕಿರಣಗಳು ಭರತಖಂಡವನ್ನು ಮಾತ್ರವಲ್ಲದೆ ಸಮಸ್ತ ಭಾವನಾ ಪ್ರಪಂಚವನ್ನೇ ಮೌನವಾಗಿ, ಮೃದುವಾಗಿ, ಆದರೆ ಅತಿ ಪ್ರಬಲವಾಗಿ ಆವರಿಸಿವೆ. ಉಪನಿಷತ್ತುಗಳ ಬೋಧನೆ ಇಂಥದು, ವೇದಾಂತದ ಬೋಧನೆ ಇಂಥದು. ವೇದಾಂತ ದರ್ಶನವು ಆಧ್ಯಾತ್ಮಿಕ ರಾಜ್ಯದಲ್ಲಿ ಮಾನವನು ಮಾಡಿದ ಪ್ರಥಮ ಆವಿಷ್ಕಾರ ಮತ್ತು ಅದೇ ಪರಾಕಾಷ್ಠೆ ಕೂಡ ಎಂದು ನಾನು ಧೈರ್ಯವಾಗಿ ಹೇಳುತ್ತೇನೆ. ಈ ವೇದಾಂತವೆಂಬ ಮಹಾಸಾಗರದಿಂದ ಕಾಲಕಾಲಕ್ಕೆ ಅಲೆಗಳೆದ್ದು ಪೂರ್ವ ಪಶ್ಚಿಮ ದೇಶಗಳಿಗೆ ಪಸರಿಸಿವೆ. ಸಾಂಖ್ಯ ದರ್ಶನವು ಪುರಾತನ ಗ್ರೀಕರ ಮೇಲೆ ನಿಸ್ಸಂದೇಹವಾಗಿ ತನ್ನ ಪ್ರಭಾವವನ್ನು ಬೀರಿತು. ಸಾಂಖ್ಯ ಮತ್ತು ಇತರ ದರ್ಶನಗಳೆಲ್ಲ ಪ್ರತಿಷ್ಠಿತವಾಗಿರುವುದು ಉಪನಿಷತ್ತುಗಳ ಮೇಲೆಯೇ. ಭರತಖಂಡದಲ್ಲಿ ಹಿಂದೆ ಇದ್ದ ಹಾಗೂ ಈಗಲೂ ಇರುವ ಅಸಂಖ್ಯಾತ ಮತಪಂಗಡಗಳೆಲ್ಲಕ್ಕೂ ಒಂದು ಸಾಮಾನ್ಯ ಪ್ರಮಾಣ, ಒಂದು ಸಾಮಾನ್ಯ ನೆಲೆ ಎಂದರೆ ಅದು ಉಪನಿಷತ್ತು. ಯಾರು ಉಪನಿಷತ್ತನ್ನು ಅನುಸರಿಸುವುದಿಲ್ಲವೋ ಅವರನ್ನು ಹಿಂದೂಗಳೆನ್ನುವಂತಿಲ್ಲ. ಜೈನ ಹಾಗೂ ಬೌದ್ಧ ಮತಸ್ಥರೂ ಉಪನಿಷತ್ತುಗಳನ್ನು ಪ್ರಮಾಣವಾಗಿ ಸ್ವೀಕರಿಸದಿದ್ದುದರಿಂದಲೇ ಭರತಖಂಡದಲ್ಲಿ ಅವರಿಗೆ ಸ್ಥಳವಿಲ್ಲದಂತಾಯಿತು. ಆದ್ದರಿಂದ ನಮಗೆ ತಿಳಿದಿರಲಿ ತಿಳಿಯದಿರಲಿ, ವೇದಾಂತವು ಹಿಂದೂ ಧರ್ಮದ ಸಕಲ ಮತಪಂಗಡಗಳೊಳಕ್ಕೂ ಪ್ರವೇಶಿಸಿದೆ. ನಮಗೆ ತಿಳಿದೋ ತಿಳಿಯದೆಯೋ ನಾವು ವೇದಾಂತವನ್ನೇ ಆಲೋಚಿಸುತ್ತೇವೆ, ವೇದಾಂತದಲ್ಲೇ ಜೀವಿಸುತ್ತೇವೆ, ವೇದಾಂತವನ್ನೇ ಉಸಿರಾಡುತ್ತೇವೆ, ವೇದಾಂತದಲ್ಲೇ ಕೊನೆಯುಸಿರೆಳೆಯುತ್ತೇವೆ. ಹೀಗಿರುವಾಗ ಈ ಭಾರತದಲ್ಲಿ, ಅದರಲ್ಲೂ ಹಿಂದೂಗಳ ಮುಂದೆ ವೇದಾಂತವನ್ನು ಬೋಧಿಸುವುದು ಅಸಂಗತವಾಗಿ ಕಾಣಬಹುದು. ಆದರೆ ನಿಜವಾಗಿಯೂ ಬೋಧಿಸಬೇಕಾಗಿರುವುದೆಂದರೆ ಇದೊಂದನ್ನೇ, ಮತ್ತು ಈ ಕಾಲಕ್ಕೆ ಅದರ ಬೋಧನೆಯು ಅತ್ಯವಶ್ಯಕವಾಗಿದೆ. ನಾನು ಆಗಲೇ ಹೇಳಿದಂತೆ ಎಲ್ಲ ಹಿಂದೂ ಪಂಗಡಗಳು ಉಪನಿಷತ್ತಿಗೆ ಅಧೀನವಾಗಿರಬೇಕು. ಆದರೆ ಈ ಪಂಗಡಗಳಲ್ಲಿ ಎಷ್ಟೋ ಪರಸ್ಪರ ವಿರೋಧಾಭಿಪ್ರಾಯಗಳಿವೆ. ಎಷ್ಟೋ ವೇಳೆ ನಮ್ಮ ಪುರಾತನ ಋಷಿಗಳಿಗೂ ಕೂಡ ಉಪನಿಷತ್ತುಗಳ ಹಿಂದಿನ ಏಕಸೂತ್ರತೆ ಅರಿವಿಗೆ ಬಾರದೆ ಹೋಯಿತು.
ಅನೇಕ ವೇಳೆ ಈ ಋಷಿಗಳ ನಡುವೆಯೂ ತಿಕ್ಕಾಟಗಳುಂಟಾದವು. ಆದರೆ ಉಪನಿಷತ್ತುಗಳ ಬೋಧನೆಗಳ ಹಿಂದಿನ ಏಕಸೂತ್ರತೆಯನ್ನು, ಅವು ದ್ವೈತವಾಗಿರಲಿ, ವಿಶಿಷ್ಟಾದ್ವೈತವಾಗಿರಲಿ ಅಥವಾ ಇನ್ನಾವುದೇ ಆಗಿರಲಿ, ಎತ್ತಿ ಹಿಡಿಯುವ ಸೂಕ್ತ ವ್ಯಾಖ್ಯಾನವೊಂದನ್ನು ನೀಡಲು ಕಾಲ ಸನ್ನಿಹಿತವಾಗಿದೆ. ಈ ಸತ್ಯವನ್ನು ಇಡೀ ಭಾರತಕ್ಕೆ ಮಾತ್ರವಲ್ಲ, ಸಮಸ್ತ ಜಗತ್ತಿಗೇ ತೋರಿಸಿಕೊಡಬೇಕಾಗಿದೆ. ಭಗವಂತನ ಕೃಪೆಯಿಂದ ಒಬ್ಬ ಮಹಾತ್ಮನ ಪದತಲದಲ್ಲಿ ಕುಳಿತು ಕಲಿಯುವ ಸೌಭಾಗ್ಯ ನನಗೆ ದೊರಕಿತ್ತು. ಅವರ ಇಡೀ ಜೀವನವೇ ಉಪನಿಷತ್ತಿನ ಹಿಂದಿರುವ ಏಕಸೂತ್ರತೆಯನ್ನು ತೋರಿಸಿಕೊಡುವ ವ್ಯಾಖ್ಯಾನವಾಗಿತ್ತು. ಅವರ ಉಪದೇಶಗಳಿಗಿಂತ ಸಾವಿರ ಪಾಲು ಹೆಚ್ಚಾಗಿ ಅವರ ಜೀವನವೇ ಉಪನಿಷತ್ತುಗಳಿಗೆ ಬರೆದ ಸಚೇತನ ಭಾಷ್ಯದಂತಿತ್ತು. ಉಪನಿಷತ್ತುಗಳ ತತ್ವವೇ ಮಾನವ ರೂಪದಿಂದ ಮೈದಳೆದಂತಿತ್ತು. ಬಹುಶಃ ಆ ಸಮನ್ವಯತೆಯು ನನ್ನಲ್ಲೂ ಸ್ವಲ್ಪ ಇರಬಹುದು. ಆದರೆ ಅದನ್ನು ವಿವರಿಸಲು ನನಗೆ ಸಾಧ್ಯವಾಗುವುದೋ ಇಲ್ಲವೋ ತಿಳಿಯದು. ಆದರೆ ವೇದಾಂತದ ವಿಭಿನ್ನ ಶಾಖೆಗಳು ಪರಸ್ಪರ ವಿರುದ್ಧವಾದವುಗಳಲ್ಲ, ಒಂದು ಮತ್ತೊಂದರ ಪೂರೈಕೆ ಮತ್ತು ತತ್ವಮಸಿ ಎಂಬ ಅದ್ವೈತ ಶಿಖರವನ್ನು ಮುಟ್ಟುವವರೆಗೆ ಒಂದು ಮತ್ತೊಂದಕ್ಕೆ ಒಯ್ಯುವ ಮೆಟ್ಟಿಲು ಎಂಬುದನ್ನು ತೋರುವುದೇ ನನ್ನ ಉದ್ದೇಶ, ನನ್ನ ಜೀವನದ ಗುರಿ. ಹೀಗೆ ಸ್ವಾಮೀಜಿ ಅಂದಿನ ತಮ್ಮ ಒಂದೂವರೆ ಗಂಟೆಯ ಸುದೀರ್ಘ ಭಾಷಣದಲ್ಲಿ ಉಪನಿಷತ್ತುಗಳ ಪ್ರಮುಖ ಲಕ್ಷಣಗಳು, ಬ್ರಹ್ಮಸೂತ್ರಗಳು ಹಾಗೂ ಭಗವದ್ಗೀತೆಯ ಮಹತ್ವ ಇವುಗಳನ್ನು ವಿವರಿಸಿದರು. ಬಳಿಕ ಶಾಸ್ತ್ರಗಳಿಗೆ ವಿವಿಧ ಭಾಷ್ಯಕಾರರು ಬರೆದಿರುವ ಭಾಷ್ಯಗಳ ಲಕ್ಷಣಗಳನ್ನು, ಅವುಗಳ ಯುಕ್ತಾಯುಕ್ತತೆಯನ್ನೂ ತಿಳಿಸಿದರು. ಭಾರತೀಯ ತತ್ವಶಾಸ್ತ್ರವನ್ನು ಪಾಶ್ಚಾತ್ಯ ತತ್ವಶಾಸ್ತ್ರದೊಂದಿಗೆ ಹೋಲಿಸಿ ಪಾಶ್ಚಾತ್ಯ ತತ್ವಶಾಸ್ತ್ರದ ಅರ್ಥಹೀನತೆ, ಪೊಳ್ಳುತನಗಳನ್ನು ಬಯಲಿಗೆಳೆದರು. ತ್ಯಾಗದ ಮಹತ್ವವನ್ನು ಎತ್ತಿ ಹಿಡಿಯುತ್ತಾ ಸ್ವಾಮೀಜಿ ಹೇಳಿದರು, ತ್ಯಾಗ ಇದೇ ಭಾರತದ ಬಾವುಟ, ಹಿಂದೂ ಧರ್ಮದ ಲಾಂಛನ. ಹಿಂದೂಗಳೇ, ಆ ಬಾವುಟವು ನಿಮ್ಮ ಕೈಜಾರಲು ಬಿಡದಿರಿ, ಅದನ್ನು ಮೇಲೆತ್ತಿ ಹಿಡಿಯಿರಿ. ನೀವು ದುರ್ಬಲರಾಗಿದ್ದು ತ್ಯಾಗ ಮಾಡಲು ನಿಮ್ಮಿಂದ ಸಾಧ್ಯವಿಲ್ಲವಾದರೂ ಆದರ್ಶವನ್ನು ಮಾತ್ರ ಕೆಳಗಿಳಿಸಬೇಡಿ. ನಾನು ದುರ್ಬಲ, ನಾನು ತ್ಯಾಗ ಮಾಡಲಾರೆ ಎಂದು ನೇರವಾಗಿ ಹೇಳಿಬಿಡಿ. ಅದನ್ನು ಬಿಟ್ಟು ಇಲ್ಲಸಲ್ಲದ ವಾದ ಹೂಡುತ್ತಾ, ಶಾಸ್ತ್ರಾರ್ಥವನ್ನು ತಿರುಚುತ್ತ, ಅರಿಯದವರ ಕಣ್ಣಿಗೆ ಮಣ್ಣೆರಚುತ್ತ ಬೂಟಾಟಿಕೆಯಾಡಬೇಡಿ. ಏಕೆಂದರೆ ತ್ಯಾಗದ ಈ ಆದರ್ಶವು ಶ್ರೇಷ್ಠವಾದುದು, ಅತ್ಯುತ್ಕೃಷ್ಟವಾದುದು. ಆ ಪ್ರಯತ್ನದಲ್ಲಿ ಲಕ್ಷಾಂತರ ಜನ ಸೋತರೇನಂತೆ, ಹತ್ತು ಜನ ಅಥವಾ ಕೇವಲ ಇಬ್ಬರೇ ಸೈನಿಕರು ವಿಜಯಿಗಳಾಗಿ ಹಿಂದಿರುಗಿದರಾಯಿತಲ್ಲವೇ?
ಅಲ್ಲದೆ ಈ ಪ್ರಯತ್ನದಲ್ಲಿ ಮಡಿದ ಲಕ್ಷಾಂತರ ಜನರೂ ಧನ್ಯರೇ ಸರಿ. ಏಕೆಂದರೆ ಮಿಕ್ಕವರ ವಿಜಯಕ್ಕೆ ಕಾರಣವಾದುದು ಅವರ ಸಾವೇ ತಾನೇ. ಹೀಗೆ ಹಿಂದೂ ಧರ್ಮದ ಹಲವಾರು ಪ್ರಮುಖ ಅಂಶಗಳನ್ನು ಕ್ರೋಢೀಕರಿಸಿ ಸ್ವಾಮೀಜಿ ಅತ್ಯಂತ ವಿಶಿಷ್ಟವಾದ ಉಪನ್ಯಾಸವೊಂದನ್ನು ಮಾಡಿದರು. ಹಿಂದೂ ಧರ್ಮದ ಅತ್ಯುನ್ನತ ತತ್ವಗಳನ್ನು ತಮ್ಮ ವಿನೂತನ ದೃಷ್ಟಿಕೋನದಲ್ಲಿ ಅತ್ಯಂತ ತರ್ಕಬದ್ಧವಾದ ಶಕ್ತಿಯುತವಾದ ಶೈಲಿಯಲ್ಲಿ ವಿಶ್ಲೇಷಿಸಿ ವಿವರಿಸಿದ ರೀತಿಯು ಅತ್ಯಂತ ಪ್ರಭಾವಯುತವಾಗಿತ್ತು. ಇಂಡಿಯನ್ ನೇಷನ್ ಎಂಬ ಪತ್ರಿಕೆ ಹೀಗೆ ಬರೆಯಿತು: ವೇದಾಂತದ ಕುರಿತಾದ ಈ ಉಪನ್ಯಾಸವು ಅತ್ಯಂತ ಸುಂದರವಾಗಿತ್ತು, ಶಕ್ತಿಶಾಲಿಯಾಗಿತ್ತು. ಬಹುಶಃ ಇದು ಅವರು ಇದುವರೆಗೆ ನೀಡಿರುವ ಎಲ್ಲ ಉಪನ್ಯಾಸಗಳಿಗಿಂತಲೂ ಉತ್ಕೃಷ್ಟವಾದದ್ದು ಎಂದು ಬರೆಯಿತು. ಅಲ್ಲಿ ನೆರೆದಿದ್ದ ಶ್ರೋತೃಗಳ ಮೇಲೆ ಮಾತ್ರವಲ್ಲದೆ ಇಡೀ ಬಂಗಾಳ ಪ್ರಾಂತ್ಯದಲ್ಲೇ ಈ ಉಪನ್ಯಾಸವು ಶಾಶ್ವತ ಸತ್ಪರಿಣಾಮವನ್ನುಂಟು ಮಾಡಿತು. ಸ್ವಾಮೀಜಿಯವರು ಕಲ್ಕತ್ತಾದಲ್ಲಿದ್ದ ಈ ಅವಧಿಯಲ್ಲಿ ಅವರನ್ನು ಹಲವಾರು ಜನ ತಮ್ಮ ಮನೆಗಳಿಗೆ ಆಹ್ವಾನಿಸುತ್ತಿದ್ದರು. ಇವರಲ್ಲಿ ಕೆಲವರು ಅವರ ಹಳೆಯ ಪರಿಚಿತರು, ಶ್ರೀರಾಮಕೃಷ್ಣರ ಗೃಹೀ ಭಕ್ತರು. ಪ್ರಮುಖ ಗೃಹೀ ಭಕ್ತರಲ್ಲಿ ಒಬ್ಬರಾದ ದಿವಂಗತ ಬಲರಾಮ ಬೋಸರ ಮನೆಯಲ್ಲಿ ಸ್ವಾಮೀಜಿ ಒಮ್ಮೆ ಹಲವಾರು ದಿನಗಳವರೆಗೆ ಉಳಿದುಕೊಂಡರು. ಅವರು ಹೋದಲ್ಲೆಲ್ಲ ಸಂದರ್ಶಕರು ಅವರನ್ನು ಹಿಂಬಾಲಿಸುತ್ತಿದ್ದರು. ಈ ದಿನಗಳಲ್ಲಿ ಅವರನ್ನು ಭೇಟಿಯಾದವರ ಪೈಕಿ ಅನೇಕ ಯುವಕರು ಅವರ ಅಯಸ್ಕಾಂತೀಯ ವ್ಯಕ್ತಿತ್ವದಿಂದ ಸೆಳೆಯಲ್ಪಟ್ಟರು. ಅವರ ಸಂದೇಶಗಳನ್ನು ಕಾರ್ಯಗತಗೊಳಿಸಲು ಪಣತೊಟ್ಟರು. ಸುಧೀರ್ ಹಾಗೂ ಖಗೇನ್ ಈ ಯುವಕರ ಪೈಕಿ ಇಬ್ಬರು. ಮುಂದೆ ಇವರೇ ಸ್ವಾಮಿ ಶುದ್ಧಾನಂದ ಹಾಗೂ ಸ್ವಾಮಿ ವಿಮಲಾನಂದ. ಸ್ವಾಮೀಜಿಯವರು ತಮ್ಮ ಬಳಿಗೆ ಬರುತ್ತಿದ್ದ ಪ್ರತಿಯೊಬ್ಬರನ್ನು ಆದರದಿಂದ ಮಾತನಾಡಿಸಿ ಅವರ ಪ್ರಶ್ನೆಗಳಿಗೆಲ್ಲ ಸಹನೆಯಿಂದ ಉತ್ತರಿಸುತ್ತಿದ್ದುದೇನೋ ನಿಜ. ಆದರೆ ಅವರ ಹೃದಯದ ಒಲವು ಮಾತ್ರ ಯುವಕರ ಕಡೆಗೆ. ವಿದ್ಯಾವಂತರಾದ ಬುದ್ಧಿವಂತ ಯುವಕರನ್ನು ಕಂಡರೆ ಅವರಿಗೆ ಪರಮಾನಂದ. ಇಂತಹ ಯುವಕರೊಂದಿಗೆ ಮಾತನಾಡುವುದೆಂದರೆ ಅವರಿಗೆ ಸ್ವಲ್ಪವೂ ದಣಿವೇ ಆಗುತ್ತಿರಲಿಲ್ಲ. ತಮ್ಮ ಭಾವನಾ ತರಂಗಗಳನ್ನು, ತಮ್ಮ ಶಕ್ತ್ಯುತ್ಸಾಹಗಳನ್ನು ಯುವಜನರಿಗೆ ಧಾರೆ ಎರೆಯಲು ಅವರ ಹೃದಯ ಹಾತೊರೆಯುತ್ತಿತ್ತು. ಯುವಕರಲ್ಲಿ ಯಾರು ಪ್ರಾಮಾಣಿಕರೂ ಬಲಿಷ್ಠರೂ ಆದವರಿದ್ದಾರೋ ಅವರಿಗೆ ಹೆಚ್ಚಿನ ತರಬೇತಿ ನೀಡಲು ಬಯಸಿದರು. ಇಂತಹ ಯುವಕರು ಇತರ ಸಾಧಾರಣ ಜನಗಳಿಗಿಂತ ಮೇಲೇರಿ ಉನ್ನತ ಧ್ಯೇಯವೊಂದನ್ನು ಸಾಧಿಸಲು ಶ್ರಮಿಸುವಂತೆ ಮಾಡುವುದು ಅವರ ಉದ್ದೇಶವಾಗಿತ್ತು.
ಈ ಯುವಕರು ಮುಂದೆ ತಮ್ಮ ವೈಯಕ್ತಿಕ ಮುಕ್ತಿಗಾಗಿ ಸಾಧನೆ ಮಾಡುವುದರೊಂದಿಗೆ ಇತರರ ಒಳಿತಿಗಾಗಿಯೂ ಶ್ರಮಿಸುತ್ತಾರೆಂಬ ವಿಶ್ವಾಸ ಅವರಿಗಿತ್ತು. ಆದ್ದರಿಂದ ಸ್ವಾಮೀಜಿಯವರು ಇವರೊಂದಿಗೆ ಕೇವಲ ಆಧ್ಯಾತ್ಮಿಕ ವಿಚಾರವಾಗಿ ಮಾತ್ರವೇ ಮಾತನಾಡುತ್ತಿರಲಿಲ್ಲ. ಅವರಿಗೆ ವ್ಯಕ್ತಿ ನಿರ್ಮಾಣ ಹಾಗೂ ರಾಷ್ಟ್ರ ನಿರ್ಮಾಣಗಳ ಕುರಿತಾಗಿ ಸಲಹೆ ನೀಡುತ್ತಿದ್ದರು, ಮಾರ್ಗದರ್ಶನ ನೀಡುತ್ತಿದ್ದರು. ಸ್ವಾಮೀಜಿಯವರು ಯುವಕರಿಗೆ ಪ್ರಾಶಸ್ತ್ಯ ಕೊಡುತ್ತಿದ್ದ ಮಾತ್ರಕ್ಕೆ ಅವರನ್ನು ಕೇವಲ ಹೊಗಳುತ್ತಿದ್ದರೆಂದಲ್ಲ, ಬದಲಾಗಿ ಯುವಕರ ಶಾರೀರಿಕ ದೌರ್ಬಲ್ಯವನ್ನು ಕಂಡು ಹಳಿಯುತ್ತಿದ್ದರು. ಚಿಕ್ಕ ವಯಸ್ಸಿನಲ್ಲೇ ಮದುವೆಯಾಗುವ ಪದ್ಧತಿಯನ್ನು ಕಟುವಾಗಿ ಟೀಕಿಸುತ್ತಿದ್ದರು. ಅವರಿಗೆ ತಮ್ಮ ಹಿಂದೂ ಸಂಸ್ಕೃತಿಯ ಮೇಲೆ ಶ್ರದ್ಧೆಯಿಲ್ಲದಿರುವುದನ್ನು ಕಂಡು ಟೀಕಿಸುತ್ತಿದ್ದರು. ಆದರೆ ಸ್ವಾಮೀಜಿಯವರು ಅಷ್ಟೆಲ್ಲ ಖಂಡಿಸಿ ಟೀಕಿಸಿದರೂ ಆ ಯುವಕರು ಅಸಮಾಧಾನಗೊಳ್ಳಲು ಸಾಧ್ಯವಿರಲಿಲ್ಲ. ಆ ಮಾತುಗಳ ಹಿಂದಿದ್ದ ಪ್ರೀತಿ, ಸಹಾನುಭೂತಿ, ಕಳಕಳಿಗಳನ್ನು ಅವರು ಸ್ಪಷ್ಟವಾಗಿ ಕಾಣುತ್ತಿದ್ದರು. ಆದ್ದರಿಂದ ಅವರೆಲ್ಲ ಸ್ವಾಮೀಜಿಯವರ ನಿಷ್ಠಾವಂತ ಶಿಷ್ಯರಾದರು. ಫೆಬ್ರವರಿಯ ಎರಡನೇ ವಾರದಲ್ಲಿ ಸ್ವಾಮೀಜಿಯವರು ಪ್ರಿಯನಾಥ ಮುಖರ್ಜಿ ಎಂಬವರ ಮನೆಗೆ ತೆರಳಿದರು. ಅವರು ಇಲ್ಲಿ ಇಳಿದುಕೊಂಡಿದ್ದಾಗ ಇಂಡಿಯನ್ ಮಿರರ್ ಪತ್ರಿಕೆಯ ಸಂಪಾದಕರು ಸ್ವಾಮೀಜಿಯವರ ಅಭಿಮಾನಿಗಳೂ ಆದ ನರೇಂದ್ರನಾಥ ಸೇನರು ಒಮ್ಮೆ ಅವರ ಸಂದರ್ಶನಕ್ಕಾಗಿ ಬಂದರು. ಇವರಿಬ್ಬರ ಕಾರ್ಯರಂಗಗಳು ಮೂಲತಃ ವಿಭಿನ್ನವಾಗಿದ್ದರೂ ದೇಶಪ್ರೇಮವೆಂಬ ಸಾಮಾನ್ಯ ಅಂಶದಿಂದಾಗಿ ಇವರ ನಡುವಣ ಮಾತುಕತೆ ತುಂಬ ಸೌಹಾರ್ದಯುತವಾಗಿತ್ತು. ಪೂರ್ವ ಪಶ್ಚಿಮಗಳು ತಮ್ಮ ಉತ್ತಮ ಅಂಶಗಳನ್ನು ಪರಸ್ಪರ ವಿನಿಮಯಿಸಿಕೊಳ್ಳುವುದರ ಮೂಲಕ ಸಕಲರಿಗೂ ಶ್ರೇಯಸ್ಸೆಂಬ ತಮ್ಮ ಅಭಿಪ್ರಾಯವನ್ನು ಸ್ವಾಮೀಜಿ ಪುನರುಚ್ಚರಿಸಿದರು. ಸ್ವಾಮೀಜಿಯವರು ಪ್ರಿಯನಾಥ ಮುಖರ್ಜಿಗಳ ಮನೆಯಲ್ಲಿ ಇಳಿದುಕೊಂಡಿದ್ದ ಸಮಯದಲ್ಲಿ ಅವರನ್ನು ಭೇಟಿಯಾಗಲು ಹಲವಾರು ಬಗೆಯ ಜನ ಬರುತ್ತಿದ್ದರು. ಇವರಲ್ಲಿ ಶರತ್ಚಂದ್ರ ಚಕ್ರವರ್ತಿ ಎಂಬ ಗೃಹಸ್ಥ ಯುವಕನೂ ಒಬ್ಬ. ಈತ ಪೂರ್ವ ಬಂಗಾಳ, ಅಂದರೆ ಈಗಿನ ಬಾಂಗ್ಲಾದೇಶ, ಅಲ್ಲಿಯವನು. ಶ್ರೀರಾಮಕೃಷ್ಣರ ಶ್ರೇಷ್ಠ ಗೃಹೀ ಭಕ್ತರಾದ ನಾಗಮಹಾಶಯರು ಇದ್ದದ್ದು ಪೂರ್ವ ಬಂಗಾಳದಲ್ಲಿಯೇ. ಶರತ್ಚಂದ್ರನಿಗೆ ನಾಗಮಹಾಶಯರ ಪರಿಚಯ ಚೆನ್ನಾಗಿ ಇತ್ತು. ಅವನು ಸ್ವಾಮೀಜಿಯವರಿಗೆ ನಮಸ್ಕರಿಸಿ ತನ್ನ ಪರಿಚಯ ಹೇಳಿಕೊಂಡ. ಅವನು ನಾಗಮಹಾಶಯರನ್ನು ಬಲ್ಲವನೆಂದು ತಿಳಿಯುತ್ತಲೇ ಸ್ವಾಮೀಜಿ ಅವನೊಂದಿಗೆ ಸಂಸ್ಕೃತದಲ್ಲಿ ಮಾತನಾಡುತ್ತಾ ನಾಗಮಹಾಶಯರ ಯೋಗಕ್ಷೇಮವನ್ನು ವಿಚಾರಿಸಿದರು.
ಶರತ್ಚಂದ್ರ ಒಬ್ಬ ನಿಷ್ಠಾವಂತ ವೇದಾಂತಿ, ಬುದ್ಧಿವಂತ. ಬಹುಶಃ ಪ್ರಥಮ ನೋಟದಲ್ಲಿಯೇ ಸ್ವಾಮೀಜಿಯವರು ಶರತ್ಚಂದ್ರನ ಗುಣಸ್ವಭಾವಗಳನ್ನು ಅಳೆದು ಬಿಟ್ಟರು. ಅವನೊಂದಿಗೆ ಮಾತನಾಡುತ್ತಾ ಸ್ವಾಮೀಜಿ ವಿವೇಕ ಚೂಡಾಮಣಿಯ ಒಂದು ಶ್ಲೋಕವನ್ನು ಹೇಳಿದರು. ಅದರ ಅರ್ಥ ಹೀಗಿದೆ: ಓ ವಿವೇಕಿಯೇ, ಅಂಜಬೇಡ, ನಿನಗಿಲ್ಲ ಮರಣ. ಈ ಜನನ ಮರಣದ ಸಾಗರವನ್ನು ದಾಟಲು ಉಪಾಯಗಳಿವೆ. ಹಲವಾರು ಪರಿಶುದ್ಧಾತ್ಮರು ಆ ಉಪಾಯಗಳನ್ನನುಸರಿಸಿ ಪಾರಾಗಿದ್ದಾರೆ. ಅದನ್ನು ನಾನು ನಿನಗೂ ತಿಳಿಸಿಕೊಡುತ್ತೇನೆ ಎಂದು. ಕಾಲಕ್ರಮದಲ್ಲಿ ಈ ಶರತ್ಚಂದ್ರನು ಸ್ವಾಮೀಜಿಯವರ ಪ್ರಿಯ ಶಿಷ್ಯನಾದ, ಅಥವಾ ಮೊದಲ ದಿನದಿಂದಲೇ ಆತ ಅವರ ಶಿಷ್ಯನಾದನೆಂದೂ ಹೇಳಬಹುದು. ಏಕೆಂದರೆ ಅಂದಿನಿಂದಲೇ ಅವನು ಸ್ವಾಮೀಜಿ ಸಂಭಾಷಣೆಯ ಸಂದರ್ಭಗಳಲ್ಲಿ ಆಡಿದ ಮಾತುಗಳನ್ನೆಲ್ಲ ವಿವರವಾಗಿ ಬರೆದಿಟ್ಟುಕೊಳ್ಳತೊಡಗಿದ. ಹೀಗಾಗಿ ಸ್ವಾಮೀಜಿಯವರ ವ್ಯಕ್ತಿತ್ವದ ಬಗ್ಗೆ, ಬೋಧನೆಗಳ ಬಗ್ಗೆ, ಅವರ ಜೀವನದ ಅನೇಕ ವಿಶೇಷ ಘಟನೆಗಳ ಬಗ್ಗೆ ತಿಳಿಸುವಂತಹ ಹಲವಾರು ಅಮೂಲ್ಯ ವಿಷಯಗಳು ನಮಗಿಂದು ಲಭ್ಯವಾಗಿವೆ. ಶರತ್ಚಂದ್ರನ ಈ ಟಿಪ್ಪಣಿಗಳು ಮುಂದೆ ಸ್ವಾಮಿ ಶಿಷ್ಯ ಸಂವಾದ ಎಂಬ ಹೆಸರಿನಲ್ಲಿ ಬಂಗಾಳಿಯಲ್ಲಿ ಪ್ರಕಟವಾದವು. ಇವುಗಳನ್ನು ಈಗ ವಿವೇಕಾನಂದರ ಕೃತಿಶ್ರೇಣಿಯಲ್ಲೂ ಕಾಣಬಹುದು. ಶ್ರೀರಾಮಕೃಷ್ಣ ವಿವೇಕಾನಂದ ಸಾಹಿತ್ಯಕ್ಕೆ ಇದೊಂದು ಅತ್ಯಮೂಲ್ಯ ಕೊಡುಗೆ. ಸ್ವಾಮೀಜಿಯವರ ದರ್ಶನಕ್ಕಾಗಿ ಬರುತ್ತಿದ್ದವರಲ್ಲಿ ಬಗೆ ಬಗೆಯ ಜನರಿದ್ದರು. ಅದಕ್ಕೆ ತಕ್ಕಂತೆ ಅವರೊಂದಿಗೆ ಮಾತನಾಡುವಾಗ ಸ್ವಾಮೀಜಿಯವರ ಭಾವವೂ ಬದಲಾಗುತ್ತಿತ್ತು. ಪ್ರಶ್ನೆಗಳಿಗೆ ತಕ್ಕಂತೆ, ಪ್ರಾಶ್ನಿಕರ ಉದ್ದೇಶಕ್ಕೆ ತಕ್ಕಂತೆ ಇರುತ್ತಿತ್ತು ಸ್ವಾಮೀಜಿಯವರ ಉತ್ತರ. ಶರತ್ಚಂದ್ರನು ಸ್ವಾಮೀಜಿಯವರನ್ನು ಭೇಟಿಯಾಗಲು ಬಂದ ದಿನವೇ ಗೋರ ಸಂರಕ್ಷಣಾ ಸಮಿತಿಯ ಪ್ರಚಾರಕನೊಬ್ಬ ಅವರ ದರ್ಶನಕ್ಕಾಗಿ ಬಂದಿದ್ದ. ಈತನೊಂದಿಗೆ ಸ್ವಾಮೀಜಿ ನಡೆಸಿದ ಸಂಭಾಷಣೆ ತುಂಬ ಕುತೂಹಲಕರವಾಗಿದೆ. ಸ್ವಾಮೀಜಿಯವರು ವ್ಯಕ್ತಪಡಿಸುವ ಭಾವನೆಗಳು ಅತ್ಯಂತ ಉದಾತ್ತವಾದವು, ಅವರ ಅಂತಃಕರಣದ ಆಳವನ್ನು ತೋರಿಸುವಂಥವು. ಆ ಸಂಭಾಷಣೆ ಹೀಗಿದೆ. ಸ್ವಾಮೀಜಿ ಹೇಳಿದರು, ನಿಮ್ಮ ಸಂಘದ ಉದ್ದೇಶವೇನು? ಪ್ರಚಾರಕ ಹೇಳಿದ, ನಾವು ಕಟುಕರ ಕೈಗೆ ಸೇರುವಂತಹ ಗೋವುಗಳನ್ನೆಲ್ಲ ತಡೆದು ರಕ್ಷಿಸುತ್ತೇವೆ. ಅಲ್ಲಲ್ಲಿ ಗೋಮಾಳಗಳನ್ನು ಸ್ಥಾಪಿಸಿದ್ದೇವೆ. ಕಾಯಿಲೆಯಾದ ಮತ್ತು ಮುದಿಯಾದ ಗೋಮಾತೆಯರನ್ನು ಅಲ್ಲಿಗೆ ಸೇರಿಸಿ ಸಂರಕ್ಷಿಸುತ್ತೇವೆ.
ಸ್ವಾಮೀಜಿ: ಹಾಗೇನು? ಬಹಳ ಒಳ್ಳೆಯ ಕೆಲಸವನ್ನೇ ಮಾಡುತ್ತಿದ್ದೀರಿ. ನಿಮ್ಮ ಖರ್ಚು ವೆಚ್ಚಕ್ಕೆ ಏನು ವ್ಯವಸ್ಥೆ ಮಾಡಿಕೊಂಡಿದ್ದೀರಿ? ಪ್ರಚಾರಕ: ಏನೋ ನಿಮ್ಮಂಥ ದೊಡ್ಡ ವ್ಯಕ್ತಿಗಳ ಉದಾರ ಸಹಾಯದಿಂದ ನಮ್ಮ ಸೇವಾ ಕಾರ್ಯ ಹೇಗೋ ನಡೆದುಕೊಂಡು ಹೋಗುತ್ತಿದೆ ಸ್ವಾಮೀಜಿ ಎಂದ. ಆಗ ಸ್ವಾಮೀಜಿ, ಇದುವರೆಗೆ ಎಷ್ಟು ಹಣ ಸಂಗ್ರಹವಾಗಿದೆ ಎಂದು ಕೇಳಿದರು. ಪ್ರಚಾರಕ ನುಡಿದ, ಆಗಿದೆ. ಮಾರ್ವಾಡಿಗಳೇ ನಮ್ಮ ಸಂಘದ ಮುಖ್ಯ ಆಧಾರ. ಅವರು ಈಗಾಗಲೇ ಬಹಳಷ್ಟು ಹಣವನ್ನು ನೀಡಿದ್ದಾರೆ. ಸ್ವಾಮೀಜಿ: ಇರಲಿ, ಬಹಳ ಒಳ್ಳೆಯದು. ಅಂದ ಹಾಗೆ ನಿಮಗೆ ಗೊತ್ತಿರಬೇಕಲ್ಲವೇ, ಈಗ ಮಧ್ಯ ಭಾರತದಲ್ಲಿ ಭಯಂಕರ ಕ್ಷಾಮ ಉಂಟಾಗಿದೆ. ಭಾರತ ಸರ್ಕಾರ ಪ್ರಕಟಿಸಿರುವಂತೆ ಈಗಾಗಲೇ ಒಂಬತ್ತು ಲಕ್ಷ ಜನ ಹಸಿವೆಯಿಂದ ಸತ್ತಿದ್ದಾರೆ. ಈ ಕ್ಷಾಮ ಸಂತ್ರಸ್ತರಿಗಾಗಿ ನಿಮ್ಮ ಸಮಿತಿ ಏನಾದರೂ ಮಾಡಿದೆಯೇನು? ಪ್ರಚಾರಕ: ಸ್ವಾಮೀಜಿ, ನಮ್ಮ ಸಂಸ್ಥೆ ಸ್ಥಾಪನೆಯಾಗಿರುವುದು ಗೋಮಾತೆಯರನ್ನು ರಕ್ಷಿಸುವುದಕ್ಕಾಗಿ ಮಾತ್ರ. ಈ ಕ್ಷಾಮಗೀಮದಲ್ಲಿ ನರಳುವವರಿಗೆಲ್ಲ ನಾವು ಏನೂ ಮಾಡಲಾಗುವುದಿಲ್ಲ ಎಂದ. ಸ್ವಾಮೀಜಿಯವರ ಮುಖದಲ್ಲಿ ಅಚ್ಚರಿಯ ಗೆರೆಗಳು ಮೂಡಿದವು. ಸ್ವಾಮೀಜಿ ಹೇಳಿದರು, ಏನು, ನಿಮ್ಮ ಸೋದರ ಸೋದರಿಯರು ಹೊಟ್ಟೆಗಿಲ್ಲದೆ ಲಕ್ಷಗಟ್ಟಲೆ ಸಂಖ್ಯೆಯಲ್ಲಿ ಸಾಯುತ್ತಿರುವಾಗ, ನಿಮ್ಮ ಕೈಯಲ್ಲಿ ಹಣವೂ ಇರುವಾಗ ಅವರಿಗೆಲ್ಲ ನೆರವಾಗಬೇಕಾದದ್ದು ನಿಮ್ಮ ಕರ್ತವ್ಯ ಎಂದು ನಿಮಗೆ ಅನ್ನಿಸಲೇ ಇಲ್ಲವೇ? ಪ್ರಚಾರಕ ನುಡಿದ, ಹಾಗಲ್ಲ ಸ್ವಾಮೀಜಿ, ಬರಗಾಲ ಬಂದಿರುವುದು ಜನಗಳ ಕರ್ಮ, ಅವರವರ ಪಾಪದ ಫಲ ತಾನೇ, ಕರ್ಮದಂತೆ ಫಲ ಅಲ್ಲವೇ? ಮಾಡಿದ್ದುಣ್ಣೋ ಮಹಾರಾಯ. ಈ ಮಾತುಗಳನ್ನು ಕೇಳಿದಾಗ ಸ್ವಾಮೀಜಿಯವರ ವಿಶಾಲವಾದ ಕಣ್ಣುಗಳು ಬೆಂಕಿಯುಂಡೆಗಳಾಗಿ ಕಿಡಿಕಾರಿದವು. ಅವರ ಮುಖ ಕೋಪದಿಂದ ಕೆಂಪಾಯಿತು. ಆದರೆ ಅವರು ಉಕ್ಕಿ ಬರುತ್ತಿದ್ದ ತಮ್ಮ ಭಾವೋದ್ರೇಕವನ್ನು ಬಲವಂತವಾಗಿ ತಡೆದುಕೊಳ್ಳುತ್ತಾ ಉದ್ಗರಿಸಿದರು. ಯಾವ ಸಂಘ ಸಂಸ್ಥೆಗಳು ತಮ್ಮ ಸಹಮಾನವರ ಬಗ್ಗೆ ಸಹಾನುಭೂತಿ ತೋರುವುದಿಲ್ಲವೋ, ತಮ್ಮ ಸೋದರರ ಸಾವನ್ನು ಕಂಡೂ ಮರುಗುವುದಿಲ್ಲವೋ, ಅವರ ಜೀವನವನ್ನು ಕಾಪಾಡಲು ಒಂದು ಹಿಡಿ ಅನ್ನವನ್ನೂ ಕೊಡದೆ ಪ್ರಾಣಿ ಪಕ್ಷಿಗಳ ಮುಂದೆ ರಾಶಿ ರಾಶಿ ಆಹಾರವನ್ನು ಒಡ್ಡುತ್ತವೆಯೋ ಅಂಥವುಗಳ ಬಗ್ಗೆ ನನಗೆ ಒಂದಿಷ್ಟೂ ಆದರವಿಲ್ಲ ಮತ್ತು ಅಂತಹ ಸಂಸ್ಥೆಗಳಿಂದ ಸಮಾಜಕ್ಕೆ ಏನಾದರೂ ಪ್ರಯೋಜನವಾದೀತೆಂದೂ ನನಗನ್ನಿಸುವುದಿಲ್ಲ. ಮನುಷ್ಯರು ಸಾಯುವುದು ಅವರವರ ಕರ್ಮಕ್ಕನುಸಾರವಾಗಿ ಎಂದು ಈ ಕರ್ಮ ಸಿದ್ಧಾಂತವನ್ನು ತರುವುದಾದರೆ ನಾವು ಈ ಜಗತ್ತಿನಲ್ಲಿ ಮಾಡುವ ಯಾವುದೇ ಪ್ರಯತ್ನವೂ ವ್ಯರ್ಥವೆಂದ ಹಾಗಾಯಿತು. ನಿಮ್ಮ ಗೋರಕ್ಷಣಾ ಕಾರ್ಯವೂ ಇದಕ್ಕೆ ಹೊರತೇನಲ್ಲವಲ್ಲ. ಬರಗಾಲದಿಂದ ಸಾಯುವುದು ಮನುಷ್ಯರ ಕರ್ಮವಾದರೆ ಕಟುಕರ ಕೈಯಲ್ಲಿ ಸಾಯುವುದು ನಿಮ್ಮ ಗೋಮಾತೆಯರ ಕರ್ಮವಲ್ಲವೇ? ಆದ್ದರಿಂದ ನಾವೇನೂ ಅವುಗಳ ರಕ್ಷಣೆ ಮಾಡಲು ಹೋಗಬೇಕಾಗಿಲ್ಲವಲ್ಲ.
ಎಂದರು. ಇದನ್ನು ಕೇಳಿ ಆ ಪ್ರಚಾರಕ ತಬ್ಬಿಬ್ಬಾದ. ಆದರೂ ತಡವರಿಸುತ್ತಾ ಹೇಳಿದ, ನೀವೆನ್ನುವುದೇನೋ ನಿಜವೇ, ಆದರೆ ಗೋವು ನಮ್ಮ ಮಾತೆ ಎಂದು ಶಾಸ್ತ್ರಗಳೇ ಹೇಳುತ್ತವೆಯಲ್ಲ. ಆಗ ಸ್ವಾಮೀಜಿ ಮುಗುಳ್ನಗುತ್ತಾ ವ್ಯಂಗ್ಯವಾಗಿ ನುಡಿದರು, ನಿಜ ನಿಜ, ಗೋವು ನಿಮ್ಮ ಮಾತೆಯೇ ನಿಜ. ಇಲ್ಲದೆ ಹೋದರೆ ನಿಮ್ಮಂತಹ ಪುತ್ರರತ್ನರಿಗೆ ಮತ್ತಾರು ಜನ್ಮವಿತ್ತಾರು ಎಂದರು. ಮತ್ತೆ ಆ ಪ್ರಚಾರಕ ಆ ವಿಷಯವಾಗಿ ಮಾತನಾಡಲಿಲ್ಲ. ಸ್ವಾಮೀಜಿಯವರ ಮಾತು ಅವನಿಗೆ ಅರ್ಥವಾದಂತೆ ಕಾಣಲಿಲ್ಲ. ಆದರೆ ಅವನು ಕೇವಲ ಅವರ ದರ್ಶನಕ್ಕಾಗಿ ಬಂದವನಲ್ಲ, ಅವನಿಗೆ ಬೇರೊಂದು ಮುಖ್ಯವಾದ ಉದ್ದೇಶವಿತ್ತು. ಈಗ ಆತ ಅದರ ಬಗ್ಗೆ ಮಾತನಾಡಿದ. ಸ್ವಾಮೀಜಿ, ನಾನೀಗ ನಮ್ಮ ಸಂಘಕ್ಕಾಗಿ ನಿಧಿ ಸಂಗ್ರಹಣೆ ಮಾಡಲು ಬಂದೆ. ತಾವು ದೊಡ್ಡ ಮನಸ್ಸು ಮಾಡಿ ಏನಾದರೂ ಸ್ವಲ್ಪ ಕೊಡಬೇಕು. ಆಗ ಸ್ವಾಮೀಜಿ ನಿಸ್ಸಂಕೋಚವಾಗಿ ಸತ್ಯವನ್ನೇ ಹೇಳಿದರು. ನೋಡಿ, ನಾನೊಬ್ಬ ಸನ್ಯಾಸಿ, ಬಡ ಫಕೀರ. ನಿಮ್ಮ ಸಂಸ್ಥೆಗೆ ನೀಡಲು ನನಗೆಲ್ಲಿಂದ ಬರಬೇಕು ಹಣ? ಆದರೆ ಒಂದು ವೇಳೆ ನನ್ನ ಕೈಗೇನಾದರೂ ಹಣ ಬಂದರೂ ಕೂಡ ನಾನದನ್ನು ಮೊದಲು ನನ್ನ ಸಹಮಾನವರ ಸೇವೆಗಾಗಿ ಬಳಸುತ್ತೇನೆ. ಮೊದಲು ಬದುಕಿಸಬೇಕಾದದ್ದು ಮನುಷ್ಯನನ್ನು. ಅವನಿಗೆ ಮೊದಲು ಅನ್ನ ಕೊಡಬೇಕು, ವಿದ್ಯೆ ಕೊಡಬೇಕು, ಆಧ್ಯಾತ್ಮಿಕತೆಯನ್ನು ಕೊಡಬೇಕು. ಇವುಗಳಿಗೆಲ್ಲ ಸಾಕಾಗಿ ಇನ್ನೂ ಹಣ ಮಿಕ್ಕರೆ ಆಗ ಮಾತ್ರ ನಿಮ್ಮ ಸಂಸ್ಥೆಗೆ ನನ್ನಿಂದೇನಾದರೂ ದೊರೆತೀತು ಎಂದರು. ಅಮೆರಿಕದಿಂದ ಈಗ ತಾನೇ ಹಿಂದಿರುಗಿರುವ ಈ ಸ್ವಾಮಿಗಳ ಹತ್ತಿರ ಸಾಕಷ್ಟು ಹಣವಿರಲೇಬೇಕು, ಅವು ಖರ್ಚಾಗಿ ಹೋಗುವ ಮೊದಲೇ ಒಂದಷ್ಟು ಪಡೆದುಕೊಂಡು ಹೋಗೋಣ ಎಂದು ಆ ಪ್ರಚಾರಕ ಹಂಚಿಕೆ ಹಾಕಿದ್ದ. ಆದರೆ ಸ್ವಾಮೀಜಿ ಹೀಗೆ ನಿಷ್ಠುರವಾಗಿ ಹೇಳಿಬಿಟ್ಟ ಮೇಲೆ ಅಲ್ಲಿ ಅವನಿಗಿನ್ನೇನು ಕೆಲಸ? ಅವರಿಗೆ ನಮಸ್ಕಾರ ಮಾಡಿ ಅಲ್ಲಿಂದ ಹೊರಟ. ಆ ಪ್ರಚಾರಕ ಹೊರಟು ಹೋದ ಮೇಲೆ ಸ್ವಾಮೀಜಿ ವಿಷಾದದಿಂದ ಉದ್ಗರಿಸಿದರು, ಆಹಾ, ಎಂಥ ಮಾತು! ಮನುಷ್ಯರು ಅನ್ನವಿಲ್ಲದೆ ಸಾಯುವುದು ಅವರ ಕರ್ಮವಂತೆ. ಆದ್ದರಿಂದ ಅವರ ಮೇಲೆ ಕನಿಕರ ತೋರಿ ಪ್ರಯೋಜನವೇನು ಎನ್ನುತ್ತಾನೆ ಆ ಮಹಾನುಭಾವ. ನಮ್ಮ ದೇಶ ಸಂಪೂರ್ಣ ಹಾಳಾಗಿ ಹೋಗಿದೆ ಎನ್ನುವುದಕ್ಕೆ ಇದಕ್ಕಿಂತ ಹೆಚ್ಚಿನ ಸಾಕ್ಷ್ಯ ಬೇಕೇ? ನಿಮ್ಮ ಹಿಂದೂ ಧರ್ಮದ ಕರ್ಮ ಸಿದ್ಧಾಂತ ಎನ್ನುವುದು ಎಲ್ಲಿಗೆ ಬಂದು ನಿಂತಿದೆ ನೋಡಿದಿರಾ? ಯಾರಿಗೆ ತಮ್ಮ ಸಹಮಾನವರ ಮೇಲೆ ಸಹಾನುಭೂತಿ ಇಲ್ಲವೋ ಅಂಥವರನ್ನು ಮನುಷ್ಯರು ಎಂದು ಕರೆಯಬಹುದೇ ಎಂದರು. ಈ ಮಾತುಗಳನ್ನಾಡುವಾಗ ಸ್ವಾಮೀಜಿಯವರ ಶರೀರ ಆಕ್ರೋಶದಿಂದ ನಖಶಿಖಾಂತ ಕಂಪಿಸುತ್ತಿತ್ತು. ಓಂ ಪ್ರಿಯತಾಂ ಪುಂಡರೀಕಾಕ್ಷಃ ಸರ್ವಯಜ್ಞೇಶ್ವರೋ ಹರಿಃ ತಸ್ಮಿನ್ ತುಷ್ಟೇ ಜಗತ್ತುಷ್ಟಂ ಪ್ರೀಣಿತೆ ಪ್ರೀಣಿತಂ ಜಗತ್. ಹರಿಃ ಓಂ ತತ್ಸತ್. ಶ್ರೀರಾಮಕೃಷ್ಣಾರ್ಪಣಮಸ್ತು.